ಹಾಯ್ ಎಲ್ಲರಿಗೂ, welcome back to my channel. Video ಮಾಡ್ಬೇಕಂತೇಳಿ ಅನ್ಸುತ್ತೆ, ಬಟ್ ನೀವು ನಮ್ಗೆ ಸಪೋರ್ಟ ಮಾಡವಲ್ರಿ. ಸಪೋರ್ಟ್ ಮಾಡಿಲ್ಲಕ್ಕಂದ್ರೆ ನಮಗೆ ಹೆಂಗೆ ಎನ್ಕರೇಜ್ ಸಿಗ್ತೈತೆ ಮುಂದೆ ವಿಡಿಯೋ ಮಾಡಕ್ಕೆ? ಪ್ಲೀಸ್ ಎಲ್ಲರೂ ವಿಡಿಯೋ ನೋಡ್ತಿದಾಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳವಲ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ಇನ್ನೂ ಯಾರು ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ನಮಗೂ ಗೊತ್ತಾಗ್ತೈತಿ ನಿಮ್ಗೆ ವಿಡಿಯೋ ಹೆಂಗೆ ಅನಿಸ್ತಂತೇಳಿ. ಸೊ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಎಲ್ಲಿ ಹೋಗ್ಯಾಳ ಏನೈತಿ ಸೊಸಿ? ಇದು ಏನಪ್ಪ, ಕೆಸರ ಬರೋದಿಲ್ಲ ಲಗುನ. ಪುಷ್ಪ, ಪುಷ್ಪ, ಎಲ್ಲದಿವ? ಏನ್ರಿ ಅತ್ತಿಯವ್ರೆ, ಬರೇ ಹುಳ ಮಳ ಕರಿತೀರಿ? ನಾನು ಒಳಗೆ ನೇಲ್ ಪಾಲಿಶ್ ಹಚ್ಕೊಳತಿದ್ದೆ. ಏನ್ ಬೇಕಾಗಿತ್ರಿ? ಅಯ್ಯಯ್ಯ, ಏನಿಲ್ಲವ, ಯಾಕೋ ತಲೆ ನೋಸಾತಿತ್ತು, ಚಾ ಮಾಡ್ಕೊಡ್ತೇನೆ ಅಂತ ಕರೆದ್ ನೋಡು. ಹಾ, ನಾನ್ ಚಾ ಮಾಡ್ಕೊಡ್ಬೇಕಾ? ಏನ್ರಿ, ಎರಡು ಮೂರು ಹೊತ್ತಂದ್ರೆ ಓಕೆ, ಹಂಗ ಪದೇ ಪದೇ ಚಾ ಕೇಳ್ತೀರಿ. ನಾನು ಇಲ್ಲಿ ಒಟ್ಟು ಬಿಟ್ಟು ಚಾಕ್ರಿ ಮಾಡಾಕ ಬಂದಿನ ಅನ್ಸಕೊಂಡ್ಬಿಟ್ಟೈತೆ ನನಗೆ. ನಮ್ಮಪ್ಪ ನೋಡಿದ್ರೆ ಅಷ್ಟು ದೊಡ್ಡ ಶ್ರೀಮಂತರು, ನಾನು ನೋಡಿದ್ರೆ ಈ ಬಡವ ಮನೆಗೆ ಹಳ್ಳಿ ಕೊಂಪಿಗೆ ಬಂದು ಸಿಕ್ಕಾಕೊಂಡ್ಬಿಟ್ಟೆ ನೀನು ನಡಕ. ಅಯ್ಯಯ್ಯ, ಅದ್ರಾಗ ಏನೈತ್ವಾ? ಯಾಕ ನಿಮ್ಮಪ್ಪ ಹೋಗಿ ನೀನು ಮಾಡ್ಕೊಡೋದಿಲ್ಲ ಅವ್ರು ಕೇಳಿದಾಗ ಏನು ಕೆಲಸ? ಹಂಗ್ಯಾಕೆ ಅನ್ಕೊಂತಿ? ಇದು ನಿನ್ನ ಮನಿನ, ಹಂಗ ಮಾತಾಡ್ಬಾರ್ದವಾ? ಹ್ಞೂ ಹ್ಞೂ ನಂಗೂ ಗೊತ್ತಾಕೈತೆ ತಗೋ. ತಂದೆ ತಾಯಿನ ಬೇರೆ, ಅತ್ತೆ ಮಾವನ ಬೇರೆ. ಹ್ಞೂ, ನನಗಂತೂ ಆಗಂಗಿಲ್ಲ ನಿಮ್ಮ ಕೆಲಸದ. ನಾನು ನೇಲ್ ಪಾಲಿಶ್ ಹಚ್ಕೋಬೇಕು, ಮತ್ತೆ ಇನ್ನು ನಾನು ಬ್ಯೂಟಿ ಪಾರ್ಲರ್ಗೂ ಹೋಗಿ ಬರ್ಬೇಕ್ರಿ. ನನ್ನ ಮಗ ಈಕಿನ ಪ್ರೀತಿ ಮಾಡಿದ. ಕಾಲೇಜ್ನಾಗ ಇಬ್ರು ಒಂದು ಕಾಲೇಜ್ನಾಗ ಓದಾಕತ್ತಿದ್ರು. ಪ್ರೀತಿ ಮಾಡಿ ಮದುವೆ ಆಗ್ಯಾನಂತಂದು ಒಂದು ಮಾತು ನನ್ನ ಮಗ ಏನಂದ್ರು ನಾನು ಒಂದು ಮಾತು ಏನು ಅನ್ಲಾರ್ದಂಗ ಈಕಿನ ಮದುವೆ ಮಾಡ್ಕೊಂಡು ಮನೆ ತುಂಬಿಸ್ಕೊಂಡೆ. ಆದ್ರೆ ಈಕಿ, ದೇವ್ರಿಗೆ ದೇವ್ರ ಆಟ ಏನೇನೈತೆ ನೋಡ್ರಿ. ಅವಾಗೂ ಒಂದು ಮಾತು ಹೇಳಿದೆ ನಾನು, ನೋಡಪ್ಪ ಆಕಿ ಶ್ರೀಮಂತ ಹುಡುಗಿ ಅಕ್ಕಳ ಅಂತಂದು. ನೀವ ಏನು ನನ್ನ ಮಾತು ಕೇಳಲಿಲ್ಲ. ಇನ್ನು ಮುಂದೆ ಏನೇನೈತೋ ಏನೋ.
ಅಕ್ಕಾರ, ನಿಮ್ಮ ಪಾರ್ಸಲ್ ಬಂದೈತ್ರಿ.
ಯಾರ ಗಂಡ್ಮಗ ಏನೋ ಪಾರ್ಸಲ್ ಅಂತ ಒದರ್ದಂಗೆ ಕಾಣತೈತಿ, ನೋಡ್ತೀನಿ. ಒಳಗ್ ಬಾ ಪಾತಮ್ಮ ಇಲ್ಲೇ.
ಅಮ್ಮಾರ, ನಿಮ್ದು ಪಾರ್ಸಲ್ ಬಂದಿತ್ತು, ತಗೋರಿ.
ಪಾರ್ಸಲ್? ಏನ್ ಪಾರ್ಸಲ್? ಏನ ಇಡ್ಲಿ ವಡಾನೋ ಏನ? ನಾವೇನು ಇಡ್ಲಿ ವಡ ಪಾರ್ಸಲ್ ಯಾರ ಕೈ ತರ್ಸಿಲ್ ಬಿಡಪ್ಪ.
ಅಯ್ಯೋ ಅಕ್ಕಾರ, ಇಡ್ಲಿ ವಡ ಅಲ್ರಿ ಇದು. ಆನ್ಲೈನ್ ಶಾಪಿಂಗ್ನ್ಯಾಗ ನಿಮ್ಮ ಮನ್ಯಾಗ ಯಾರ ಆರ್ಡ್ರ್ ಮಾಡ್ಯಾರ ನೋಡ್ರಿ ಏನ, ಅದು ಬಂದಿತ್ತು ರೀ, ಅದಕ್ಕೆ ತೊಗೊಂಬಂದು ಕೊಟ್ಟೆ.
ಆನ್ಲೈನ್ ಶಾಪಿಂಗ? ಹಂಗಂದ್ರೆ ಏನದು? ಏನ ಗೊತ್ತಾಗೋದು ಬಿಡಪ್ಪ. ಥೂ, ಅನ್ಎಜುಕೇಟೆಡ್ ಫ್ರೂಟ್ ಮುದುಕಿ. ಮುದುಕಿ ಏನಂತ ಗೊತ್ತಿಲ್ಲ. ಹಲೋ ರೀ, ನಾನು ಆರ್ಡರ್ ಮಾಡಿದ್ದು ಕೊಡ್ರಿ ಇಲ್ಲಿ. ಎಷ್ಟಿದೆ ರೀ ಅಮೌಂಟ್? ನಾನು ಫೋನ್ಪೇದಾಗ ಪೇ ಮಾಡ್ತೀನಿ ನೋಡ್ರಿ.
ಓಕೆ ಮೇಡಮ್, ಆ ನಂಬರ್ ತಗೊಳ್ಳಿ.
ಓಕೆ, 5 ಮಿನಿಟ್ಸ್ ಬಿಟ್ಟು ನಾನು ಪೇ ಮಾಡ್ತೀನಿ, ನೀವು ಹೋಗಿ, ನೀವು ಕೊಡ್ರಿ ಇಲ್ಲಿ.
ಆಯಿತು ಮೇಡಮ್, ತಗೊಳ್ರಿ.
ಅಲ್ವಾ, ಏನದು? ಏನ ಪಾರ್ಸಲ್ ಅನ್ನತಿದ್ದ, ಏನ ಆನ್ಲೈನ್ ಶಾಪಿಂಗು ಅನ್ನತಿದ್ದ, ಏನಂತ ಗೊತ್ತಾಗ್ಲಿಲ್ಲ ಬಿಡು. ಅತ್ತಿಯರ, ನಿಮಗೆ ಇವೆಲ್ಲ ಗೊತ್ತಾಗಂಗಿಲ್ರಿ. ಇವೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಆರ್ಡರ್ ಮಾಡಿಸ್ಕೊಳ್ಳೋದು. ಬಡವರೆಲ್ಲ ಆರ್ಡರ್ ಮಾಡಂಗಿಲ್ಲ. ಅವ್ರಲ್ಲೇ ಬೀದಿ ಒಳಗೆ ಮಾರ್ತಿರ್ತಾರಲ್ರಿ 10-20 ರೂಪಾಯಿಕ, ಅಲ್ಲೇ ತೊಗೊಂಡ್ಬಿಡ್ತಾರ. ನಾನು ಯಾವಾಗಿದ್ರು ಮಿಂತ್ರಾ ಮತ್ತು ಫ್ಲಿಪ್ಕಾರ್ಟ್, ಅಮೆಝಾನ್ದಾಗ ಆರ್ಡರ್ ಮಾಡೋದು. ಸೊ ನಾನು ಒಂದು ಡ್ರೆಸ್ ಆರ್ಡರ್ ಮಾಡಿದ್ದೆ, ಆ ಡ್ರೆಸ್ ಬಂದೈತೆ ಅಷ್ಟೇ. ಮತ್ತು ಸ್ವಲ್ಪ ಕಾಸ್ಮೆಟಿಕ್ಸ್ ಆರ್ಡರ್ ಮಾಡಿದ್ದೆ. ಎಷ್ಟು ಅದಕ್ಕೆ ರೊಕ್ಕ? ಇದು ಒಂದು ಡ್ರೆಸ್ಸಿಗೆ 4000 ರೀ, ಕಾಸ್ಮೆಟಿಕ್ಸಿಗೆ 5000, ಟೋಟಲ್ 9000. ಯವ್ವ, 9000! ಯವ್ವ ಯವ್ವ ಯವ್ವ, ನಮ್ಮ ಊರಾಗ ಹಳ್ಳ್ಯಾಗ ಇಂಥ 9000 ರೂಪಾಯಿದಾಗ ಒಬ್ಬರ ಮಂಟನ ನಡೆದು ಹೊಕ್ಕತಿ. ಓ, ಇಷ್ಟು ಇಷ್ಟೇ ಬೇಕಾಗಿತ್ತವಾ? ಅತ್ತೆಯವ್ರ, ನಾನೇನು ನಿಮ್ಮ ದುಡ್ಡೊಳಗೆ ತಗೊಳಕತ್ತಿಲ್ಲ, ನಿಮ್ಮ ಮಗನ ದುಡ್ಡೊಳಗೂ ತಗೊಳಕತ್ತಿಲ್ಲ. ನಮ್ಮಪ್ಪ ಅಮ್ಮ ನನಗೆ ಕೊಟ್ಟಿರೋ ದುಡ್ಡೊಳಗೆ ನಾನು ತಗೊಳ್ತಾ ಇದ್ದೀನಿ. ನಮ್ಮಪ್ಪ ಮೊನ್ನೆ ನನಗೆ 50,000 ಫೋನ್ ಪೇ ಮಾಡಿದ್ರು, ನಿಮ್ಗೇನಾದ್ರೂ ಬೇಕಿದ್ರೆ ತಗೋ ಅಂತ ಹೇಳಿ. ಅದಕ್ಕೆ ತಗೊಂಡೆ. ಅಂಥದ್ರಾಗೂ ನಾನು ಯಾವಾಗಲೂ ಸ್ಟೈಲಿಶ್ ಆಗಿ ಹೈಫೈ ಆಗಿ ಇರೋಕೆ ಇಷ್ಟಪಡ್ತೀನಿ. ಹಿಂಗೆಲ್ಲ ನನಗೆ ಕೊಂಬಿ ಒಳಗಿದ್ರು ಚೆನ್ನಾಗಿರ್ಬೇಕು. ಆಯ್ತು, ನಿಮ್ಮ ಜೊತೆ ಮಾತಾಡ್ಕೊಂಡು ನಂಗೆ ಟೈಮ್ ಇಲ್ಲ, ಹೋಗ್ತೀನಿ.
ಯಾಕವ್ವ ಸಪ್ಪಾಗಿ ಕುಂತ್ಬಿಟ್ಟಿ? ಯಾಕೆ ಬೇ, ಯಾರ ಏನ್ರ ಅಂದ್ರನ? ಪುಷ್ಪ ಏನ್ರ ನಿನ್ನ ಜೊತೆ ಜಗಳ ಮಾಡಿದ್ಲಾ?
ಏನಿಲ್ಲಪ್ಪ, ನಿನಗೆ ಅವಾಗ ಬಡ್ಕೊಂಡೆ ನಾನು, ಬ್ಯಾಡ ಶ್ರೀಮಂತರ ಮನೆ ಸವಾಸ್ ಬ್ಯಾಡಪ್ಪ, ಯಾರು ಒಂದು ಬಡ ಹುಡುಗಿನ ಚಲೋ ತಂಗ ಮದುವೆ ಮಾಡ್ಕೊಂಬರೋಣ, ಆಕಿ ನಮ್ಮ ಜೊತೆ ಚಲೋ ತಂಗ ಹೊಂದ್ಕೊಂಡು ಸಂಸಾರ ಮಾಡ್ಕೊಂಡು ನಮ್ಮ ಮನೆ ನೋಡ್ಕೊಂಡು ಹೊಕ್ಕಳ ಅಂತಂದ ನನ್ನ ಮಾತು ನೀ ಕೇಳಿಲ್ಪ. ಈಗ ನೋಡು, ಆಕಿ ಸಸಿ ಕಡೆಯಿಂದ ನಾನು ಹೊಳ್ಳ ಮಳ ಹೊಳ್ಳ ಮಳ ಚುಚ್ಚು ಮಾತುಗಳನ್ನ ಅನ್ಭವಿಸ್ಬೇಕು. ನೀವು ಬಡವರು, ನಿಮ್ಮ ಮನೆ ಹಳ್ಳಿ, ನಿಮ್ದು ಕೊಂಪಿ ಅಂತಂದು. ಏನ್ ಮಾಡೋದಪ್ಪ, ನಂದು ಹಣೆ ಬರ ಸರಿ ಇಲ್ಲ. ಸಸಿ ಕೈಯಾಗ ಸೇವೆ ಮಾಡಿಸ್ಕೊಂಡು ರೊಟ್ಟಿ ತಿನ್ನೋ ಇದು ಏನಂದ್ರೆ ಗುಣ ನನ್ನ ಕಡೆ ಇಲ್ಲಪ್ಪ. ಏನ್ ಮಾಡ್ಬೇಕು? ಏನ್ ಮಾಡ್ತಾ ಇದ್ರು ನಾವು ಶ್ರೀಮಂತರು, ನಮ್ಮ ಕಡೆ ಅಷ್ಟು ರೊಕ್ಕ ಐತಿ, ನಮ್ಮ ಕಡೆ ಇಷ್ಟು ರೊಕ್ಕ ಐತಿ. ಏನೂ ಮಾಡೋಕ್ಕಾಗಂಗಿಲ್ಲ. ಮಾಡ್ಕೊಂಡೆ ಬಿಟ್ಟಿ, ಅನ್ಭವಿಸಬೇಕು.
ಬೇ, ಹಿಂಗಂದ್ಲಾ ಆಕಿ?
ಹೋಗ್ಲಿ ಬಿಡಪ್ಪ, ನೀ ಹೋಗಿ ಆಕಿ ಮುಂದೆ ಏನು ಮಾತಾಡಕ್ ಹೋಗ್ಬೇಡ, ಏನು ಅನ್ನಕ್ ಹೋಗ್ಬೇಡ. ಮತ್ತೆ ಗಂಡ ಹೆಂಡತಿ ನನ್ನ ನಡಕ್ಕ ಜಗಳ ಹಚ್ಚಿಲ್ಲ ಅನ್ನೋದು ಪಟ್ಟ ನನಗೆ ಹೊರಸೋದು ಬೇಡ ಬೇಡ ಬೇಡಪ್ಪ. ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತಿ.
ಇವ ನಿನ್ನ ಮನ್ಸಿಗೆ ಇಷ್ಟು ಬೇಜಾರಾಕೈತಂದಿದ್ರ ನಾನು ನಿಜವಾಗ್ಲೂ ಮಕ್ಕಿನ ಮದ್ವಿನ ಹಾಕಿದ್ದಿಲ್ಲ ಬೇ. ತಪ್ಪಾತ್ ಬೇವ ನಂದು.
ಹೋಗ್ಲಿ ಬಿಡಪ್ಪ, ನಿಂದೇನು ತಪ್ಪಿಲ್ಲ ಅದ್ರಾಗ. ಯಾಕ ಫಸ್ಟ್ ಆಕಿ ಹೆಂಗದಾಳ ಅವ್ರ ಅಂತಸ್ತು ನೋಡಿ ನೀನು ಮದುವೆ ಮಾಡ್ಕೋಬೇಕಾಗಿತ್ತು. ಆದ್ರ ಮಾಡ್ಕೊಂಡ ಮೇಲೆ ಪಶ್ಚಾತ್ತಾಪ ಪಟ್ರ ಅದಕ್ಕೇನು ಇದು ಇರಂಗಿಲ್ಲಪ್ಪ. ಹೋಗ್ಲಿ ಬಿಡ, ನಿಂದರ ಏನ್ ತಪ್ಪೈತಿ? ನಿಂಗೇನು ಗೊತ್ತಿತ್ತ ಆಕಿ ಹಿಂಗದಾಳ ಅನ್ನೋದು? ಇರ್ಲಿ ಬಿಡು.
ಪಾಪ, ನಮ್ಮವ್ವನ ಮನ್ಸಿಗೆ ಎಷ್ಟು ಬೇಜಾರು ಮಾಡ್ಯಾಳ ನೋಡು.
ಮಾತಾಡ್ತೇನೆ ಅಲ್ಲಿ ಹೋಗಿ.
ಆತೋಪ, ಯಾಕ ತಲೆ ಹೊಡೆಯತೈತಿ, ಸ್ವಲ್ಪ ಹೋಗಿ ಅಡ್ಡಕ್ಕನ.
ಪುಷ್ಪ, ಪುಷ್ಪ.
ಅಯ್ಯೋ, ಏನ್ರಿ? ಸೀರೆ ಉಟ್ಕೊಳತಿದ್ದೆ. ಏನು?
ಒಂದು ಗ್ಲಾಸ್ ನೀರು ತೊಗೊಂಡು ಬಾ ಕುಡಿಯಾಕ.
ಅಯ್ಯಯ್ಯೋ, ನೀರ್ ಕುಡಿಯಾಕ ನನ್ನ ಅಲ್ಲಿಂದ ಇಲ್ಲಿ ಕರಿಬೇಕಾಗಿತ್ತ ರೂಮಿಂದ? ಇಲ್ಲಿ ಅಡಿಗೆ ಮನೆ ದೂರ ಐತನ, ಹೋಗಿ ಒಂದ್ ಗ್ಲಾಸ್ ನೀರ್ ತಗೊಂಡ್ ಕುಡಿಯಂಗಿಲ್ಲೇನ್ರಿ? ಅದಕ್ಕೂ ನನ್ನ ಕರಿಬೇಕಾ? ಥೋ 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 ಥೋ. ಎಲ್ಲಾರು ನನ್ನ ಕರೀತಾರಪ್ಪ. ನಾ ಬಂದಿದ್ದೆ, ನಾ ಬರ್ಲಿಕ್ಕಂದ್ರೆ ಏನ್ ಮಾಡ್ತಿದ್ದೆ ನೀವು?
ನೀ ಬರ್ಲಿಕ್ಕಂದ್ರೆ ನೀರ ಕುಡಿತಿದ್ದಿಲ್ಲ ನಾವು, ಊಟನೂ ಮಾಡ್ತಿದ್ದಿಲ್ಲ.
ಅಯ್ಯೋ, ತಮಾಷೆ ಮಾಡಬೇಡ್ರಿ. ನಮ್ಮ ಮನ್ಯಾಗ ಕೈಗೊಂದು ಕಾಲ್ಗೊಂದು ಆಳು. ನಮ್ಮಪ್ಪ ಎಷ್ಟು ಶ್ರೀಮಂತ. ನಮ್ಮಪ್ಪ ಒಂದೊಂದು ಆಳಿಗೆ 20,000 ಸ್ಯಾಲ್ರಿ ಕೊಡ್ತಾರ. ಇಲ್ಲೂ ಒಬ್ರನ್ನ ಯಾರನ್ನಾರು ಆಳಿಡಕ್ಕೆ ಹೇಳ್ತೀನಿ ತಡ್ರಿ ನಮ್ಮಪ್ಪಗೆ.
ಇವೇನು ಒಣ ಒಣ ದಿಮಾಕ್ ಬೇಡ, ಅವೆಲ್ಲ ನಮ್ಮ ಮನ್ಯಾಗ ನಡೆಯಂಗಿಲ್ಲ. ಯಾಕ ನಮ್ಮ ಓನ್ ಮನ್ಸಿಗೆ ಬೇಜಾರಾಗಂಗೆ ಮಾತಾಡಕತ್ತೀನಿ ನೀನು?
ಓ, ಆಗ್ಲೇ ಗಂಡ ಹೆಂಡತಿ ನಡಕ್ಕ ಹುಳಿ ಹಿಂಡ ಬಿಟ್ರ ಏನೋ. ಯಾವಾಗಿಂದ ನನ್ನ ನಿನ್ನ ದೂರ ಮಾಡಕ ನಿಮ್ಮ ಒಂದ್ ಕಾಯ್ತಾ ಇದ್ಲೋ ಏನೋ. ಬಂದ್ ಕೂಡಲೇ ಆಗಿರ್ಲಿ ಚಾಡ ಹೇಳಿಬಿಟ್ರನು?
ಪುಷ್ಪ, ನಮ್ಮ ಅವ್ವನ ಬಗ್ಗೆ ಬಾಯಿ ಬಂದಂಗೆ ಮಾತಾಡಕ್ಕೆ ಹೋಗ್ಬೇಡ. ಇದ ಫಸ್ಟು, ಇದ ಲಾಸ್ಟು.
ಇಷ್ಟೆಲ್ಲ ನೀವು ಮಾತಾಡ್ದಂಗೆ ಮಾತಾಡ್ಸ್ಕೊಂಡು ಅನಿಸ್ಕೊಂಡು ಇರಕ ನನ್ನ ಕೈಲಿ ಈ ಮನ್ಯಾಗ ಇರಕ್ಕಾಗಲ್ಲ. ಎಷ್ಟೇ ಆದ್ರೂ ನಮ್ಮಪ್ಪ ದೊಡ್ಡ ಶ್ರೀಮಂತ. ನಾನು ನಿಮ್ಮನ್ನ ಮದುವೆ ಇರೋದೇ ಹೆಚ್ಚು. ನಿಮ್ಮ ಕೈ ಯಾರು ಸಿಕ್ಕಿದ್ರು?
ಏನು, ನನ್ನ ಮದುವೆ ಆಗಿರೋದೇ ಹೆಚ್ಚಾ? ಹಲೋ, ನೀನು ನಮ್ಮ ಮನೆಗೆ ಸರಿ ಅಲ್ಲ ಹೆಣ್ಮಗಳು. ಅಂದರೂ ನಮ್ಮವ್ವ ನಿನ್ನನ್ನು ಹೋಗ್ಲಿ ಬಿಡು ಅಂತೇಳಿ ಮಾಡ್ಕೊಂಡ್ಲು, ಮದುವೆ ಮಾಡಿಕೊಂಡು. ನನ್ನ ಮಗ ಒಂದು ಇಷ್ಟಪಟ್ಟನಲ್ಲ, ಒಂದೇ ಒಂದು ಕಾರಣಕ್ಕೆ ನಿನ್ನ ಮದುವೆ ಮಾಡ್ಕೊಂಡ್ಲು. ಆದ್ರೆ ನೀನು ಕಂತ್ರಿ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ. ಮಾತು ಮಾತಿಗೊಮ್ಮೆ ನಾವು ಶ್ರೀಮಂತರು, ನಮ್ಮ ಮನೆಗೆ ಅಷ್ಟು ಆಳಿದ್ರು ಇಷ್ಟ ಆಳಿದ್ರು, ನಾವು ಅದನ್ನು ಊಟ ಮಾಡ್ತೀವಿ, ಇದನ್ನು ಊಟ ಮಾಡ್ತೀವಿ. ನಾನು ಬಂದು ಈ ಮನೆಗೆ ಬಂದು ನೀನು 6 ತಿಂಗಳಾಯ್ತು. 6 ತಿಂಗಳಿಂದ ನಾನು ಇದನ್ನು ನೋಡಕತ್ತೀನಿ. ಒಂದು ದಿನ ನೀನು ನಮ್ಮವ್ವನ ಸೇವೆ ಮಾಡಿಲ್ಲ. ಅಂದರೂ ನಮ್ಮವ್ವ ದೇವತೆ, ಹೋಗ್ಲಿ ಬಿಡು ನನ್ನ ಸೊಸೆ ಅಂತೇಳಿ ಸುಮ್ಮನೆ ಇದ್ಲು. ಯಾಕೆ? ಆಕೆಗೆ ಹೆಣ್ಮಕ್ಳಿಲ್ಲ. ನೀನೇ ಒಂದು ಹೆಣ್ಮಗಳು ಅನ್ನೋ ಕಾರಣಕ್ಕಾಕಿ ನಿನ್ನ ಮಗಳ ಥರ ನೋಡ್ಕೊಂಡಿದ್ಲು. ಅದು ನೀನಕಿನ್ನ ಒಂದು ದಿನನೂ ತಾಯಿ ಅಂಥೇಳಿ ನೀನಕಿನ್ನ ಅಕ್ಸೆಪ್ಟ್ ಮಾಡಿಲ್ಲ.
ನಾನು ಯಾಕೆ ಇನ್ನೊಬ್ಬರ ತಾಯಿನ ನಮ್ಮ ತಾಯಿ ಅಂತ ಅಕ್ಸೆಪ್ಟ್ ಮಾಡಲಿ? ಅತ್ತಿ ಯಾವತ್ತಿದ್ರು ಅತ್ತಿನ, ತಾಯಿ ಯಾವತ್ತಿದ್ರು ತಾಯಿನ.
ನೋಡು ನೋಡು, ಎಷ್ಟು ಅಹಂಕಾರ ಐತಿ ನಿನ್ನಲ್ಲಿ. ನಿನ್ನ ಅಹಂಕಾರನ ಒಂದಿನ ನಿನಗೆ ಬುದ್ಧಿ ಕಲಿಸ್ತೈತಿ.
ಯಾವ ಬುದ್ಧಿ ಕಲ್ಸೋದು ನನಗೆಲ್ಲ ಗೊತ್ತೈತಿ. ನೋಡ್ರಿ, ನನಗೆ ನಮ್ಮ ಎಲ್ಲಾನು ನೀವು ಹೇಳ್ದಂಗೆ ಕೇಳ್ಕೊಂಡು ಅಲ್ಲಿ ತಿಪ್ಪ್ಯಾಗ ಹೋಗಿ ಸಗಣಿ ಬಾಚೋದು, ಮನೆ ಕಸ ಹೊಡಿಯೋದು, ನೀವು ಬಂದ ಕೂಡಲೇ ಕೈ ಕಟ್ಕೊಂಡು ನಿಂತು ನಿಮ್ಮ ಮುಂದೆ ಗುಲಾಮಳ ಥರ ಇರೋದು ನನಗೆ ಅದು ಇಷ್ಟ ಆಗಂಗಿಲ್ಲ. ಯಾವತ್ತೂ ನಾನು ಆ ಥರ ಇಲ್ಲ. ನಾನು ಇನ್ಮೆ ಯಾವ ಥರ ಇರೋಕೆ ಇಷ್ಟನೂ ಪಡಲ್ಲ. ನನಗೆ ಬೇಕಾಗಿರೋದು ರಿಚ್ ಲೈಫ್. ನಾನು ಯಾವತ್ತೂ ರಿಚ್ ಒಳಗೆ ಇದ್ದಿದ್ದು. ಇದೆಲ್ಲ ನಂಗೆ ಸೆಟ್ ಆಗಲ್ಲ ಅಂತ ಗೊತ್ತಿದ್ರು ನಾನು ನಿಮ್ಮನ್ನು ಮದುವೆ ಆದೆ. ಯಾಕ? ಪ್ರೀತಿಗೆ ಬೆಲೆ ಕಟ್ಟು. ಹಂಗಿರಕ್ ನನ್ನ ಕೈಲಾಗಲ್ಲ.
ನೀನು ಎಷ್ಟು ಚೆನ್ನಾಗಿ ಪ್ರೀತಿಗೆ ಬೆಲೆ ಕೊಡಾತಿ ಅಂತ ಗೊತ್ತಾಗಕತ್ತೈತಿ. ಅಷ್ಟು ನೀನು ನನ್ನ ಮೇಲೆ ಪ್ರೀತಿ ಇದ್ದು ನಮ್ಮ ಪ್ರೀತಿಗೆ ನೀನು ಅಷ್ಟು ಬೆಲೆ ಕೊಡೋದಾಗಿದ್ರೆ ಎಲ್ಲ ಕೆಲಸ ಮಾಡಿಕೊಂಡು ನಾವು ಹೇಳ್ದಂಗೆ ಕೇಳ್ಕೊಂಡು ನಮ್ಮ ಜೊತೆ ನೀನು ಹೊಂದ್ಕೊಂಡಿರ್ತಿದ್ದಿ. ನಿನ್ನ ದರ್ಬಾರ ನೀನು ನಡೆಸ್ತಿದ್ದಿಲ್ಲ.
ಈಗೇನ್ರಿ, ಡಿವೋರ್ಸ್ ಬೇಕಾ? ಸೈನ್ ಮಾಡಿ ಒಗಿತೀನಿ. ನನ್ಗೇನು ತಲೆ ಕೆಡಿಸ್ಕೊಳಂಗಿಲ್ಲ.
ಹೆಣ್ಣಾಗಿ ನಿನಗೆ ಇಷ್ಟು ಅಹಂಕಾರದಿಂದ ಮರ್ಯಾಕುಂತಿ ಅಂದ್ರೆ ನಿನ್ನ ನಾನು ಗಣಮಗ, ನನಗೆಷ್ಟಿರಬಾರ್ದು. ನಾಳೆನೇ ನಾವು ಹೋಗಿ ಡಿವೋರ್ಸಿಗೆ ಅಪ್ಲೈ ಮಾಡಿ ಬರೋಣಂತ.
ಅದು ಯಾವೇ ಕಿರಿ ಸಂಸಾರ ಮಾಡ್ತಾಳೋ ಏನೋ.
ನಮ್ಮ ಅವ್ವನ ಮಾತು ಕೇಳಬೇಕಾಗಿತ್ತು. ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಮ್ಮನೆ ಹೊಂದ್ಕೊಂತ ಅಂತ ಅಂದ್ಕೊಂಡು ನಾನು ಮೂರ್ಖತನದಿಂದ ಈಕಿನ ಮದುವೆ ಮಾಡ್ಕೊಂಡು ಬಂದ್ನಲ್ಲ, ಸರಿಯಾಗಿ ಆಗಬೇಕಾಗಿದ್ದ ಇದು ನನಗೆ.